Hi friends, welcome back to Maitri's Cooking and Creations. ಇವತ್ತೊಂದು ಈಸಿ ರಸಂ ಮಾಡೋದು ಹೇಗೆ ಅಂತ ನೋಡೋಣ. ಈ ರಸಂ ಮಾಡೋದಕ್ಕೆ ಅಮಟೆಕಾಯಿ ಬೇಕು. ಅಮಟೆಕಾಯಿ ಇದು ಸೀಸನಲ್ ತರಕಾರಿ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಇದು ಮಳೆಗಾಲದಲ್ಲಿ ಸ್ಟಾರ್ಟ್ ಆದರೆ ನಂತರ ಸೆಪ್ಟೆಂಬರ್ ತನಕನೂ ಸಿಗತ್ತೆ. ನಂತರ ಸಿಗೋದು ತುಂಬಾ ಕಡಿಮೆ. ಅದಕ್ಕೋಸ್ಕರ ಇದು ಸೀಸನಲ್ ತರಕಾರಿ ಆಗಿರೋದ್ರಿಂದ ಈ ತರಕಾರಿ ಸಿಕ್ಕಿದಾಗ ನಾವು ಇದರಿಂದ ಅಡುಗೆಗಳನ್ನು ಮಾಡಿ ಉಪಯೋಗಿಸೋದು ಒಳ್ಳೆಯದು. ಇದೆಲ್ಲ ಮಾರ್ಕೆಟ್ಗಳಲ್ಲಿ ಎಲ್ಲ ಕಡೆಯೂ ಸಿಗತ್ತೆ. ನೋಡಿ, ಎಷ್ಟು ಈಸಿಯಾಗಿ ರಸಂ ಮಾಡ್ಬೋದು ಅಂತ ಇವತ್ತು ನೋಡೋಣ ನಾವು. ಅಮಟೆಕಾಯಿನಲ್ಲಿ ಎರಡು ವಿಧ ಇರುತ್ತೆ. ಒಂದು ಸಿಹಿ ಅಮಟೆ ಅಂತ ಹೇಳ್ತಾರೆ. ಇದು ಸ್ವಲ್ಪ ದೊಡ್ಡ ಸೈಜಲ್ಲಿರುತ್ತೆ ಮತ್ತು ಹುಳಿ ಕಡಿಮೆ ಇರುತ್ತೆ. ಇದರಲ್ಲಿ ಜಾಸ್ತಿ ಪಲ್ಪ್ ಇರುತ್ತೆ. ಇದು ನೋಡಿ, ಇದು ಮತ್ತೊಂದು ವಿಧದ ಅಮಟೆ. ಇದು ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಹುಳಿ ಅಮಟೆ ಅಂತ ಹೇಳ್ತಾರೆ. ಮತ್ತು ಸೈಜ್ನಲ್ಲೂ ಚಿಕ್ಕದಾಗಿರುತ್ತೆ. ಇದರಲ್ಲಿ ಜಾಸ್ತಿ ಪಲ್ಪ್ ಇರಲ್ಲ. ಇದು ಸ್ವಲ್ಪ ಎಳೆಯದಾದಾಗ ಉಪ್ಪಿನಕಾಯಿ ಎಲ್ಲ ಮಾಡೋದಕ್ಕೆ ಚೆನ್ನಾಗಾಗತ್ತೆ. ನಾನು ಎರಡು ಸಿಹಿಯಾದ ಅಮಟೆಯನ್ನು ತೊಗೊಂಡಿದ್ದೀನಿ. ಸಿಹಿಯಾದ ಅಮಟೆ ಅಂದರೆ ಇದರಲ್ಲಿ ಹುಳಿ ಅಂಶ ಇರುತ್ತೆ, ಆದರೆ ಸ್ವಲ್ಪ ಕಡಿಮೆ ಇರುತ್ತೆ. ಇದನ್ನು ಸ್ವಲ್ಪ ಸಿಪ್ಪೆಯನ್ನು ಜಾಸ್ತಿ ತೆಕ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ತೆಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಕಪ್ಪಗಾಗಿರುವಂಥ ಭಾಗವನ್ನಷ್ಟೇ ತೆಕ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದ್ರೂ ನಡೆಯುತ್ತೆ, ತೆಗೆದೇ ಇದ್ರೂ ನಡೆಯುತ್ತೆ. ನಂತರ ಇದನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಕೋತೀನಿ. ಇದನ್ನು ನಾವು ಬೇಯಿಸೋದಾಗಿರೋದ್ರಿಂದ ತುಂಬ ಚಿಕ್ಕದಾಗೇನು ಹೆಚ್ಚಬೇಕು ಅಂತಿಲ್ಲ, ಹಾಗೇನೆ ಬೇಯಿಸಿದ್ರೂ ಬರುತ್ತೆ. ಹಾಗೆ ಬೇಯಿಸಿದರೆ ಕುಕ್ಕರ್ನಲ್ಲಿ ಬೇಯಿಸಬೇಕಾಗತ್ತೆ. ನಾನು ನಾರ್ಮಲಾಗಿ ಹಾಗೆ ಪಾತ್ರೆಯಲ್ಲಿ ಬೇಯಿಸ್ತಾ ಇರೋದ್ರಿಂದ ನಾನು ಇದನ್ನು ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ ಅಷ್ಟೇ. ಈ ಅಮಟೆಕಾಯಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸುಲಭವಾಗಿ ಗಿಡಗಳಲ್ಲೆಲ್ಲ ಬೆಳೆಯುತ್ತೆ. ಆದರೆ ಇವಾಗೆಲ್ಲ ಮಂಗ ಇಡಲ್ಲ ಅಂತ ಹೇಳ್ಕೊಂಡು ಇವಾಗ ಸ್ವಲ್ಪ ಸಿಕ್ಕೋದು ವಿರಳವಾಗಿದೆ. ನೋಡಿ, ನಾನು 3 ಅಮಟೆಕಾಯಿಯನ್ನು ಸಿಪ್ಪೆಯನ್ನು ತೆಕ್ಕೊಂಡು ಈ ಥರ ಬೀಜವನ್ನು ಬೇರ್ಪಡಿಸ್ಕೊಂಡಿದ್ದೀನಿ. ಇದನ್ನು ನಾನು ಕುಕ್ಕರ್ನಲ್ಲಿ ಏನು ಬೇಯಿಸ್ತಾ ಇಲ್ಲ, ನಾರ್ಮಲಾಗಿ ಹಾಗೆ ನೀರನ್ನು ಹಾಕಿ ಬೇಯಿಸ್ತಾ ಇದ್ದೀನಿ. ತುಂಬ ಏನು ಬೇಯಬೇಕು ಅಂತಿಲ್ಲ, ಸ್ವಲ್ಪ ಬೆಂದರೆ ಸಾಕಾಗತ್ತೆ. ನಾವು ನಂತರ ಮತ್ತೆ ರುಬ್ಬಿ ಮತ್ತು ಬಿಸಿ ಮಾಡೋದಿರುತ್ತೆ. ಅದಕ್ಕೋಸ್ಕರ ನಾನಿವಾಗ ಮಿಕ್ಸಿ ಜಾರಿಗೆ ಖಾರಕ್ಕೆ ಅಂತ ಗಾಂಧಾರಿ ಮೆಣಸು, ಸೂಜಿ ಮೆಣಸು ಅಂತ ಹೇಳ್ತಾರಲ್ಲ, ಅದನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕಾಳು ಮೆಣಸು, ಜೀರಿಗೆ, ಇಂಗು ಹಾಕಿ ಬೆಂದಂಥ ಅಮಟೆಕಾಯಿಯನ್ನು ಕೂಡ ಹಾಕಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ನೀವಿಲ್ಲಿ ಖಾರಕ್ಕೆ ಹಸಿಮೆಣಸನ್ನು, ಒಣಮೆಣಸನ್ನು ಕೂಡ ಸೇರಿಸ್ಕೊಳ್ಬೋದು. ನಂತರ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಆಗುತ್ತೆ. ನೋಡಿ, ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದು ಅನ್ನ ಜೊತೆಗೂ ಚೆನ್ನಾಗಿರುತ್ತೆ, ಹಾಗೆಯೇ ಬೇಕಾದರೆ ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸ್ಬೇಕಾಗತ್ತೆ. ಯಾಕೆಂದರೆ ಇದು ಹುಳಿಯಾಗಿರೋದ್ರಿಂದ ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ಹುಳಿ ಬ್ಯಾಲೆನ್ಸ್ ಆಗುತ್ತೆ ಅಂತ. ಯಾವುದೇ ರೀತಿಯಾದಂಥ ಹುಳಿಯಾದ ಅಡುಗೆಯನ್ನು ಮಾಡೋ ಹೊತ್ತಿಗೆ ಸ್ವಲ್ಪ ಬೆಲ್ಲ ಹಾಕಿದರೆ ರುಚಿ ಬ್ಯಾಲೆನ್ಸ್ ಆಗುತ್ತೆ. ನಂತರ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವು, ಒಣಮೆಣಸು ಹಾಕಿ ಒಂದು ಒಗ್ಗರಣೆ ಮಾಡಿದೆ. ಎಷ್ಟು ಬೇಗ ರಸಂ ರೆಡಿ ಆಯಿತು ಅಂತ ನೋಡಿ. ಬಾಯ್ ಬಾಯ್.